ಕೇಳ್ರ, ಅದ ಸೀಕ್ರೆಟ್ ಇರ್ತೈತ್ರಿ, ನೀವ್ ಹಂಗ ಕೇಳಬಾರ್ದ್ರಿ. ಮತದಾನ ಮಾಡೋದು ಸೀಕ್ರೆಟ್ ಇರ್ತೈತ್ರ ಅದ.
ಹೇಳ್ರಿ. ಅದ ನಿಮ್ದು ಯಾವ ಕಡೆ ಹೇಳ್ರಿ.
ಅಲ್ಲ, ಯಾವ ಪಕ್ಷದ?
ನಾವ್ ಯಾವ ಕಡೆ ಅಂತ ಹೇಳಂಗಿಲ್ರಿ, ಸೀಕ್ರೆಟ್ ಇರ್ತೈತ್ರ ಅದ.
ಅದಕ್ಕೇನಿಲ್ರಿ, ನೀವು ಪಕ್ಷದ ಹೇಳ್ರಿ ಹೇಳ್ರಿ, ಮಾಡಬಾರ್ದು ಹೇಳ್ರಿ.
ಪ್ರತಿಯೊಬ್ಬರದು ಸೀಕ್ರೆಟ್ ಐತ್ರಿ ಅದ. ಸಾಧ್ಯ ಇಲ್ಲ ಹಂಗ.
ಏಯಪ್ಪ, ನೀ ನನ್ಗೆ. ಏಯಪ್ಪ, ನೀ ನನ್ಗೆ.
ಅಕ್ಕಾರ, ನಿಮ್ಮನ್ನ ನಾವು ಯಾವ ಪಕ್ಷಕ್ಕೆ ಒಲವಿದ್ರಿ ಸ್ವಲ್ಪ ನಿಮ್ ಮಾಹಿತಿ ಕೇಳಕ್ ಬಂದು ಯಾವ್ದಾರ ಹೇಳ್ಬಿಡ್ಲ ಮಾತಾಡ್ತೇವ. ಅಕ್ಕಾರ, ಈಗ ನಾಳೆ ನಿಮ್ದ ಮತದಾನ ಮೇ ಏಳು ತಾರೀಕು ಮತದಾನ ಐತಿ, ಯಾವ ಪಕ್ಷಕ್ಕೆ ಮಾಡ್ತೀರಿ ಅಂತ ಕೇಳತ್ತ ನಾವು. ನಾವು ಈಗ ಗೋಕಾಕ ಭದ್ರಕೋಟೆ ಎನಿಸಿಕೊಂಡಿರುವ ಗೋಕಾಕ್ ಮತಕ್ಷೇತ್ರದಲ್ಲಿ ನಾವು ಇದ್ದೇವೆ. ಈಗ ಗೋಕಾಕದ ಮತದಾರರು ಯಾವ ಪಕ್ಷಕ್ಕೆ ಒಲವು ಇರುತ್ತಾರೆಂಬುದು ನಾವು ಈಗ ಸಮೀಕ್ಷೆ ಮಾಡುತ್ತೇವೆ. ಬನ್ನಿ ಎಲ್ಲರೂ ಗೋಕಾಕಕ್ಕೆ. ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ತಿರ ನಮ್ಮ ಸಾರ್ವಜನಿಕರು ಎಲ್ಲ ಗ್ರಾಮೀಣ ಪ್ರದೇಶದ ಮಹಿಳೆಯರಿದ್ದಾರೆ. ಅವ್ರನ್ನು ಸ್ವಲ್ಪ ನಾನು ಮಹಿಳೆಯರ ಮತದ ಮತವನ್ನು ಯಾರ ಕಡೆ ಒಲವೈತಿ, ಯಾವ ಪಕ್ಷಕ್ಕೆ ಒಲವೈತಿ ಅಂತ ಹೇಳಿ ಸ್ವಲ್ಪ ಅವ್ರನ್ನು ನಾನು ಕೇಳುತ್ತೇನೆ. ಪಕ್ಷಕ್ಕೆ ನಿಮ್ಮದು ಒಲವೈತಿ, ಯಾವ ಪಕ್ಷದ ಮೇಲೆ ಪ್ರೀತಿ ಐತಿ, ಸ್ವಲ್ಪ ನಮಗ ನಾವು ಈಗ ಸಮೀಕ್ಷೆ ಮಾಡಕ್ ಬಂದು ನಿಮ್ಮದ ಯಾವ ಕಡೆ ಒಲವೈತಿ ಹೇಳ್ರಿ.
ಸರ, ಇಲ್ಲಿ ಹೇಳ್ತೇನೆ ಕೇಳ್ರ, ಅದ ಸೀಕ್ರೆಟ್ ಇರ್ತೈತ್ರಿ, ನೀವ್ ಹಂಗ ಕೇಳಬಾರ್ದ್ರಿ. ಮತದಾನ ಮಾಡೋದು ಸೀಕ್ರೆಟ್ ಇರ್ತೈತ್ರ ಅದ.
ಹೇಳ್ರಿ. ಅದ ನಿಮ್ದು ಯಾವ ಕಡೆ ಹೇಳ್ರಿ.
ಅಲ್ಲ, ಯಾವ ಪಕ್ಷದ?
ನಾವ್ ಯಾವ ಕಡೆ ಅಂತ ಹೇಳಂಗಿಲ್ರಿ, ಸೀಕ್ರೆಟ್ ಇರ್ತೈತ್ರ ಅದ.
ಅದಕ್ಕೇನಿಲ್ರಿ, ನೀವು ಪಕ್ಷದ ಹೇಳ್ರಿ ಹೇಳ್ರಿ, ಮಾಡಬಾರ್ದು ಹೇಳ್ರಿ.
ಪ್ರತಿಯೊಬ್ಬರದು ಸೀಕ್ರೆಟ್ ಐತ್ರಿ ಅದ. ಸಾಧ್ಯ ಇಲ್ಲ ಹಂಗ ಆಗಂಗಿಲ್ರಿ.
ಅಲ್ಲಿ ನಾಚ್ಬಾರ್ದು ನೀವು, ನೀವು ಯಾವ ಹೇಳ್ರಿ.
ನಾಚುದ್ರ ನಾ ಹೇಳತ್ತೇನ್ರಿ, ಧೈರ್ಯಲ್ಲೇ ನಾಚತೇನಲ್ರಿ ನಾ. ಸೀಕ್ರೆಟ್ ಇರ್ತೈತಿಲ್ರಿ ಅದ. ಅದನ್ನ ಎದಕ್ ಹೇಳೋದ್ರಿ ಮತ್ ನೀವ?
ಇರ್ತೈತ್ರಿ, ಕೇಳೋದು ಅದು ಸಮೀಕ್ಷೆ ಇರ್ತೈತ್ರಿ.
ಅಲ್, ಸಮೀಕ್ಷೆ ಇರಂಗಿಲ್ರಿ ಅದ.
ಆಯ್ ಹೇಳ್ತಾಳ ನೋಡಲ್ಲ, ಆಯ್ ನಗಾಡ್ತಾಳ, ಆಯ್ ಹೇಳ್ತಾಳ.
ಹೇಳೋ ನಿಮ್ಮದ ಯಾವ ಕಡೆ ಒಲವು ಐತ್ರಿ? ಬಿಜೆಪಿನಾರೇ. ಬಿಜೆಪಿಗೆ ಏನಂದ್ರೆ ಯಾಕೆ ಹಾಕ್ಬೇಕ ಹಾಕಾತ್ರಿ ನೀವು? ಒಳ್ಳೇದ್ ಮಾಡಿದಾನೆ, ಅದಕ್ಕಾಗಿ ನೀವು ಬಿಜೆಪಿಗೆ ಮತದಾನ. Thanks. ನಮಸ್ಕಾರ ಯಾಕಾರ, ಈಗ ನಿಮ್ಮದ ನಾಳೆ ಬರುವ ಮೇ ತಾರೀಕು, ಮೇ ಏಳನೇ ತಾರೀಕು ಮತದಾನ ಐತ್ರಿ. ನೀವು ಯಾವ ಪಕ್ಷದ ಓಟ್ ಹಾಕಿರಿ? ಕಾಂಗ್ರೆಸ್ ಹಾಕಿರಿ. ಕಾಂಗ್ರೆಸ್ ಯಾಕೆ ಹಾಕಾತ್ರಿ? ಏನೇನು ಸವಲತ್ತು ಮಾಡಿದಾರೆ? ಗ್ಯಾರಂಟಿ, ಐದು ಗ್ಯಾರಂಟಿ ಕೊಟ್ಟಿದ್ದಕ್ಕ ನೀವು ಕಾಂಗ್ರೆಸ್ಗೆ ಓಟ್ ಹಾಕಾರಿ. ಧನ್ಯವಾದಗಳು. ಯಾವ ಪಕ್ಷಕ್ಕೆ ನೀವು ಓಟ ಹಾಕತ್ತೀರಿ? ಬಿಜೆಪಿಗೆ. ಬಿಜೆಪಿಗೆ ಯಾಕೆ ಹಾಕತ್ತೀರಿ? ಏನ್ ಅಭಿವೃದ್ಧಿ ಮಾಡಿದರು? ಸ್ವಇಚ್ಛೆಯಿಂದ ಒಟ್ಟು ಭಕ್ತಿ, ಮೋದಿ ಮ್ಯಾಲ ನಿಮ್ಮದು ಭಕ್ತಿ ಐತಿ, ಅದಕ್ಕಾಗಿ ಮೋದಿನ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋ ಉದ್ದೇಶಕ್ಕಾಗಿ ನೀವು ಬಿಜೆಪಿ ಹೋಗ್ತೀರಿ, ಬಿಜೆಪಿ ವೋಟ್ ಹಾಕತ್ತೀರ ನಕ್ಕಿ. Thanks thanks.
ಅಕ್ಕಾರದವರು ಅವರು ನಾಳೆ ಅಕ್ಕ ನಾಳೆ ಬರು ಮೇ ಏಳು ತಾರೀಕು ಮತದಾನ ಐತೆ ಲೋಕಸಭಾ. ನೀನು ಯಾವ ಪಕ್ಷಕ್ಕೆ ವೋಟ್ ಹಾಕಬೇಕತಿ? ಬಿಜೆಪಿನ. ಹೌದಾ? ಬಿಜೆಪಿನ ನಕ್ಕಿ ನಕ್ಕಿ ನಿಮ್ದ? ಹಾ, ಓಕೆ ಓಕೆ. ಅಕ್ಕಾರ, ನಿಮ್ಮನ್ನ ನಾವು ಯಾವ ಪಕ್ಷಕ್ಕೆ ಒಲವಿದ್ರಿ ಸ್ವಲ್ಪ ನಿಮ್ ಮಾಹಿತಿ ಕೇಳಕ್ ಬಂದು ಯಾವ್ದಾರ ಹೇಳ್ಬಿಡ್ಲ, ಯಾಕೆ ಹೇಳ್ತೀರಿ ಹೇಳ್ರಿ ಅಕ್ಕಾರ. ನೀವು ಈಗ ಯಾವ ಪಕ್ಷದ ಮೇಲೆ ಒಲವು ಐತಿ ನಿಮ್ಗ?
ನಮಗೆ ಬಿಜೆಪಿ.
ಬಿಜೆಪಿನ. ಅಕ್ಕಾರ ನಿಮ್ದ್ರಿ?
ಬಿಜೆಪಿ.
ಅಕ್ಕಾರ ನಿಮ್ದ್ರಿ?
ನಾವು BJP.
BJP. Thanks. BJP ಅಂತ ಹೇಳಿ. ಯಾವ ಯಾವ್ದಕ್ ವೋಟ್ ಹಾಕವ? ಬಿಜೆಪಿಗೆ ಹಾಕವ. ಯಾಕೋಸ್ಕರಕ್ಕಾಗಿ ನೀವು ಬಿಜೆಪಿ ಮಾಡಾಕತ್ತೀರಿ? ಬಸ್ಸಿಂದ ಅನುಕೂಲ ಇಲ್ಲ ನಿಮ್ಗ. ಅಂದ್ರ ಬಸ್ ಎಲ್ಲ ಫ್ರೀ ಮಾಡಾನ ನಿಮ್ಗ ಎಲ್ಲ ಹುಡುಗರಿಗೆ ಭಾಳ ತೊಂದ್ರೆ ಐತಿ. ಹಾ, ಅದಕ್ಕಾಗಿ ನೀವು ಏನ್ ಮಾಡತ್ತೀರಿ? ಬಿಜೆಪಿ ಮಾಡತ್ತೀರಿ. Thanks thanks ಅಣ್ಣ. ಏ, ನಮಸ್ಕಾರ. ಈಗ ನಾಳೆ ಬರುವುದ ಮೇ ಎಲೆಕ್ಷನ್ ಐತ್ಲ, ಏಳು ತಾರೀಕ, ನಿನ್ನ ಮತ ಯಾವ ಕಡೆ ಒಲಿಬೇಕಪ್ಪ?
ನಿಂದ ಯಾವ್ದೈತಿ ಅದ ನಂದ.
ಎಸ್.
ನಿಂದ ಯಾವ್ದೈತಿ ಅದ ನಂದ.
ಅದ ಅವ್ರು ಗುಪ್ತ ಮತದಾನ ಐತೆ, ಅವ್ರು ಬಿಟ್ಟು ಕೊಟ್ಟು ಹೇಳವಾರ ನಮಗ.
ನಿಂದ ಯಾವ್ದೈತಿ ಅದ ನನ್ನ ಮತ.
ಅದಕ್ಕಾಗಿ ನೀವು ನಾಳೆ ಬರುವ ಮೇ ಏಳು ತಾರೀಕು ಮತದಾನ ಐತಿ, ನಿಮ್ಮದು ಯಾವ ಪಕ್ಷ ಒಲವು ನಿಮ್ಮ ಮ್ಯಾಗ? ನಿಮ್ಮದು ಯಾವ ಕಡೆ ಮತದಾನ ಮಾಡ್ತೀರಿ ನೀವು?
ಬಿಜೆಪಿ.
ಬಿಜೆಪಿನ? ಹೌದಾ? ಬಿಜೆಪಿನ ಪಕ್ಕ.
ಹೌದು.
Thanks. ಈಗ ನಾಳೆ ನಾಳೆ ಬರುವುದ ನೀ ಯಾವ್ದು ನಿನ್ನ ಮನಸ್ಸಿನಾಗ ಐತೆ ಅದನ್ನ ಹೊರಗೆ ಹೇಳ್ಬೇಕು ನಮ್ಗೆ.
ನಮ್ದಾಕ್ರಿ ನಮಗ ನಮ್ಗ ಬಿಜೆಪಿ ಬೇಕ.
ಹ್ಞೂ ಹೇಳ್ರಿ. ಹ್ಞೂ ರೀ ಹೇಳ್ರಿ.
ಬಿಜೆಪಿ ಅಂತ ನೆಕ್ಕಿ ಬೇಕು. ಕಾಂಗ್ರೆಸ್ ಮಾಡಿ ನಮ್ಗೇನ್ ಉಪಯೋಗ ಇಲ್ಲ.
ಹಾ, ಏನೈತಿ ಹೇಳ್ರಿ.
ಆ ಬಸ್ ಇಂದೆಲ್ಲ ಫ್ರೀ ಮಾಡ್ರು.
ಹಾ
ಈಗ ರೇಷನ್ ಕಾರ್ಡು ಚಾಲು ಇಲ್ಲ.
ಹಾ
ರೇಷನ್ ಕಾರ್ಡ್ ಕೆಲವು ಮಂದಿ ಎಲ್ಲ ಬಂದ್ ಅದಾವ, ಅವು ಚಾಲು ಆಗಿಲ್ಲ.
ಹೌದಾ? ಈಗ ಎಂದ ಚಾಲೋ ಅದ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ನಿಮ್ಗೆ ಒಟ್ಟ ರೇಷನ್ ಕಾರ್ಡ್ ಇಲ್ಲ, ಯಾವ ರೇಷನ್ ಕಾರ್ಡ್ ಕೊಟ್ಟಿಲ್ಲ.
ಪೆನ್ಷನ್ ಪಗಾರ ಎಲ್ಲ ಬಂದ್ ಆಗೈತಿ. ಪೆನ್ಷನ್ ಪಗಾರ ಕಟ್ ಐತೆ. ಹಾ, ಆ ಬ್ಯಾಂಕ್ ಏನದ, ಬ್ಯಾಂಕ್ ಎಲ್ಲ ಸಾಲ ಮನ್ನಾ ಆಗ್ಬೇಕಾದ, ಬ್ಯಾಂಕ್ ಸಾಲ ಮನ್ನಾ ಆಗ್ಬೇಕ,
ಹೌದಾ? ಈ ಒಟ್ಟ ಈಗೇನ ಈ ಸರ್ಕಾರ ಮಾಡ್ಬೇಕು ನಿಮ್ಗ. ಒಂದ್ ನಾಳೆ ಮೋದಿ ಸರ್ಕಾರ ಬಂದ್ರೆ ಅವರು ಮಾಡ್ತಾರೋ, ಅವರು ಮಾಡ್ತು ಅಂತ ಹೇಳ್ತಾರೆ.
ಮಾಡಬೇಕ, ಕಂಪಲ್ಸರಿ ಮಾಡ್ಬೇಕು. ಹಾ, ಅವ್ರು ಮಾಡಬೇಕ. ಯಾರು ಬಿಜೆಪಿ ಬಿಜೆಪಿ ಸರ್ಕಾರ ಅದನ್ನ ಮಾಡ.
ಅದಕ್ಕ ಈಗ ನಿಂದ ನೆಕ್ಕಿ ಫಿಕ್ಸ್ ಯಾವ್ದಕ್ ಹಾಕವ?
ನಾವು ಕಮಲದ ಹೂವ ಬಿಜೆಪಿ ಪಕ್ಷ.
ಫಿಕ್ಸ್. Thanks. ಅದಾರ ನಮಸ್ಕಾರ, ನಿಮ್ದ ಹೇಳ್ರಿ.
ಕಾಂಗ್ರೆಸ್.
ಕಾಂಗ್ರೆಸ್. ಕಾಂಗ್ರೆಸ್ ಯಾಕೆ ಹಾಕಿರಿ ಅಂತೀರಿ ನೀವ?
ಕಾಂಗ್ರೆಸ್ ರೀ.
ಹಾ ಹೇಳ್ರಿ.
ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡ್ಯಾರ ಅವ್ರು.
ಹೌದ್ರಿ.
ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ.
ಹಾ ಹ್ಞೂ ಹ್ಞೂ ಹೇಳ್ರಿ.
ಅದ್ರ ದೇಶ ಅವ್ರ ಸಲುವಾಗಿ ನಾವ ಕಾಂಗ್ರೆಸ್ ಪಕ್ಷ.
ಒಟ್ಟು ನಿಮ್ಮದ ಕಾಂಗ್ರೆಸ್ ಮ್ಯಾಲ ಮತದಾನ ಫಿಕ್ಸ್.
ಫಿಕ್ಸ್.
Okay, thanks. ಅಣ್ಣ ಅಂಗಡಿ ಅವ್ರನ್ನ ಅಜ್ಜ ಅಕ್ಕನ ಕೇಳ್ತಾನಲ್ಲ. ಏ ಅಕ್ಕ, ಈಗ ನಾಳೆ ಬರೋದು ಇಲೆಕ್ಷನ್ ಐತಿ, ಈಗ ಮೇ ಏಳು ತಾರೀಕ. ಅದಕ್ಕ ನಿನ್ನ ಮತದಾನ ನಿಂದ ಎಲ್ಲ ಯಾವ ಪಕ್ಷಕ್ಕೆ ಒಲವು ಐತೆ?
ಯಾವ ಪಕ್ಷ ನಮಗ್ ನಮಗ್ ಯಾವ್ದು ಇದಾಕೈತಿ ಅವಾಗ ಹಾಕ್ತೇವ್.
ಹೇಳ್ರಿ, ಬೀಚ್ ಹೇಳ್ರಿ, ಯಾವ್ದು ಐತೆ?
ನಿಮಗ್ ಬಿಟ್ಟು ಹೇಳೋದಿಲ್ಲ. ನಮ್ಮ ಮನಸ್ಸಿನಾಗ ಯಾವ್ದೈತಿ ಅದನ್ನ ಹಾಕ್ತೇವ್. ನಿಮಗ್ ಬಿಟ್ಟು ಹೇಳಿ ಆಗುದೇ.
ಯಾಕಂದ್ರೆ ನೀವು ಹೇಳ್ರಿ, ಕಡೆ ಒಲವು ಹೇಳ್ಬಿಡ್ರಿ.
ನಮಗೆ ನಮಗೆ ಯಾರು ಚಲೋ ಮಾಡ್ದಾರ ಅವ್ರಿಗೆ?
ಅಲ್ಲಿ ಒಳ ಒಡದ್ ಹೇಳ್ರ, ಯಾವ ಪಕ್ಷ ಏನ ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ?
ಇಲ್ಲ ಇಲ್ಲ, ನಿಮ್ಗೆ ಯಾರು ಚಲೋ ಮಾಡ್ದಾರ ಅವ್ರಿಗೆ? ಯಾವ್ದೇನಿಲ್ಲ, ನಾವು ನಾವು ಜಾರಕಿಹೊಳಿ ಕುಟುಂಬ ಕೂಡ ಇದ್ದೇವ್ರಿ.
ಹಾ, ಅದನ್ನ ಹೇಳ್ರಿ.
ಹಾ, ನಾವು ಜಾರಕಿಹೊಳಿ ಕುಟುಂಬ ಬಿಟ್ಟು ಅವ್ರು ಅಳಗಾಡೋದಿಲ್ಲ.
ಒಟ್ ಸಾವುಕಾರ ತರ್ಪಿಲ್ಲ, ನೀವು ಸಾವುಕಾರ ಏನ್ ಹೇಳ್ತಾರ ಅದನ್ನ ಮಾಡ್ತೀರ.
ಹಾ, ಸಾವುಕಾರ ಒಟ್ ಸಾವುಕಾರ ಸಾವುಕಾರ ಮೇಲೆ.
Thanks. ಇಲ್ಲಿ ಒಬ್ರು ಒಬ್ರು ಸಾಹೇಬ್ರು ಅದಾರ. ನಾಳೆ ಬರುವ ಮೇ ಏಳು ತಾರೀಕ ಇಲೆಕ್ಷನ್ ಐತಿ, ನೀವು ಯಾವ ಪಕ್ಷಕ್ಕ ವೋಟ್ ಹಾಕ್ತೀರಿ?
ನಾವ್ರಿ ಕಾಂಗ್ರೆಸ್ ರೀ.
ಕಾಂಗ್ರೆಸ್ ಹಾಕಿ.
ಓಪನ್.
ಕಾಂಗ್ರೆಸ್ ಯಾಕೆ ಹಾಕ ಹಾಕಬೇಕಂತ ನೀವು?
ಅಂದ್ರ ರಾಹುಲ್ ಗಾಂಧಿ ಸ್ವಲ್ಪ ಎಜುಕೇಟೆಡ್ ಅದಾರ್ರಿ, ಪವರ್ಫುಲ್.
ಎಜುಕೇಟೆಡ್ ಅದಾರ.
ಹಾ, ಈ ವರ್ಷ ಏನಿದ್ರಿ ಮೋದಿ.
ಒಟ್ಟ ಅವನು ಪ್ರಧಾನ ಮಂತ್ರಿ ಮಾಡ್ಬೇಕಂತ ನಿಮ್ಮ ಆಸೆ ಐತೆ.
ಹಾ, ಪ್ರಧಾನ ಮಂತ್ರಿ ಆಸೆ ಇದೆ.
ಒಟ್ ನಿಮ್ದು ಕಾಂಗ್ರೆಸ್.
ಹಾ, M L M L A election ಐತೆ ಅಂದ್ರೆ ರಮೇಶ್ ಸಾವ್ಕಾರ್ಗ ತರ್ತಾರ ನಾವು.
okay, ಹಾ, thanks thanks.
ನಮ್ ಪಕ್ಷ ಅಂತ ಪಕ್ಷ ಅಂತೇನ್ ಭೇದ ಭಾವ ಇಲ್ರಿ.
ಅದು ಯಾವ್ದು ಐತೆ ಹೇಳ್ರಿ.
ಹಾ ರೀ, ನಮ್
ನಿಮ್ಗೆ ಯಾರು ಏನ್ ಸಹಾಯ ಮಾಡಿದಾರು, ಯಾವ ಪಕ್ಷ ಸಹಾಯ ಮಾಡೈತಿ?
ನಮ್ ಬಿಜೆಪಿ ಅವ್ರು ಸಹಾಯ ಮಾಡ್ಯಾರ್ರಿ, ಹತ್ತಾರು ಸಹಾಯ ಮಾಡ್ಯಾರ.
ಬಿಜೆಪಿ ಮಾಡಿದಾರಲ್ರಿ. ಹಾ ಹಾ, ಒಟ್ಟ ನೀವು ಒಟ್ಟು ಬಿಜೆಪಿ ನಿಮ್ದ.
ಇವ್ರ ಅವ್ರ ಅಂತೇನಿಲ್ರಿ, ಎಲ್ಲಾರು ಒಂದೇ ನಮ್ಗ್ರಿ. ಹಾ.
ಓಕೆ, thanks. ನೀವು ನಮಸ್ಕಾರ. ಈಗ ಬರುವ ಮೇ ಏಳು ತಾರೀಕು ಎಲೆಕ್ಷನ್ ಐತೆ ಲೋಕಸಭಾದ. ಅದಕ್ಕ ನಿಮ್ಗ ಯಾವ ಸರ್ಕಾರ ಬೇಕು, ನಿಮ್ಗೆ ಯಾವ ಪಕ್ಷಕ್ಕೆ ಬೇಕು, ನೀವ್ ಯಾವ ಪಕ್ಷಕ್ಕೆ ಓಟ್ ಹಾಕವ್ರ?
ನಾವು ಬಿಜೆಪಿಗೆ ಹಾಕ್ತಿವಿ.
ಬಿಜೆಪಿಗನ ಯಾಕೆ ಹಾಕತ್ತೀರಿ?
ಅಭಿವೃದ್ಧಿ ಆಗೈತಿ, ಸಿಕ್ಕಾಪಟ್ಟೆ ಅಭಿವೃದ್ಧಿ ಆಗೈತಿ.
ಹೌದಾ? ಅಂದ್ರ ಏನ ಅಭಿವೃದ್ಧಿ ಮಾಡಿದಾರ, ಮೂಲಭೂತ ಸೌಕರ್ಯ ಕೊಟ್ಟಿದಾರ.
ಅಭಿವೃದ್ಧಿ ಕೊಟ್ಟದ.
ಈಗ ಅಂದ್ರ ಮೂರನೇ ಬಾರಿ ನೀವು ಪ್ರಧಾನಮಂತ್ರಿ ಮಾಡೋದಕ್ಕಾಗಿ ಬಿಜೆಪಿ ಮ್ಯಾಲ ನಿಮ್ಮದ ಭಕ್ತಿ ಐತೆ.
ಹ್ಯಾಟ್ರಿಕ್ ಮಾಡ್ಬೇಕಾಗೈತಿ, ಮೋದಿನ ಮಾಡ್ಬೇಕಾಗಿದೆ.
ಹೌದಾ? ನಮಸ್ಕಾರಗಳು. ನೀವ್ ಹೇಳ್ತೀರಿ ಅಕ್ಕಾರಿಗ ನಿಮ್ಮದ ನಾಳೆ ಬರೋ ಮೇ ಏಳು ತಾರೀಕ ಇಲೆಕ್ಷನ್ ಐತೆ ಲೋಕಸಭಾ. ಅದಕ್ಕ ನೀವು ಬಿಜೆಪಿನ ಫಿಕ್ಸ್?
ನಾವ್ ಬಿಜೆಪಿ ಹಾಕೋರ್ದಿರಿ. ಹ್ಮ್ ಫಿಕ್ಸ್ ರೀ ಬಿಜೆಪಿ. ನಮ್ಗ್ ಹೆಣ್ ಮಕ್ಕಳಿಗಾಗ್ಲಿ ಗಂಡ್ ಮಕ್ಕಳಿಗಾಗ್ಲಿ ಯಾವ ಸ್ಕೂಲ್ಗೆ ಆಗ್ಲಿ ಮದತ್ ಮಾಡಿದಾರು ನರೇಂದ್ರ ಮೋದಿನ ಅವ್ರಿಗೆ ಹಾಕೋರು.
ಹ್ಞೂ, ಎಲ್ಲ ಮದತ್ ಮಾಡಿದಾರ ನಿಮ್ಗ. ಹಾ, thanks thanks thanks. ನಮಸ್ಕಾರ. ಮೋದಿ ಮೋದಿ ಮೋದಿಗೆಲ್ಲ ಓಟ್ ನಮ್ದ. ಈಗ ಸಮೀಕ್ಷೆಗೆ ಬಂದ್ರಿ. ಈಗ ನಾಳೆ ಮೇ ಏಳು ತಾರೀಕ ಇಲ್ಲಿ ಮತದಾನ ಐತ್ರಿ. ಒಟ್ಟು ನಮ್ಮ ಬೆಳಗಾವಿ ಜಿಲ್ಲೆ ಆಗ್ಲಿ ಎಲ್ಲಾ ಕಡೆ ಜಿಲ್ಲೆ ಒಂದ್ ಹದಿನಾಲ್ಕು ಮತಕ್ಷೇತ್ರ ಅದಾವ. ಅದಕ್ಕಾಗಿ ನೀವು ಬರುವ ಇಲೆಕ್ಷನ್ ದಿವಸ ನಿಮ್ಮ ಪಕ್ಷ ಯಾವ್ದ ಒಲವು ಐತಿ, ನೀವು ಯಾವ ಪಕ್ಷದ ಮೇಲೆ ಭಕ್ತಿ ಐತಿ?
ಬಿಜೆಪಿ.
ಬಿಜೆಪಿನ. ಯಾಕೆ ಬಿಜೆಪಿಗೆ ಹಾಕ್ತೀರಿ?
ಬಿಜೆಪಿಗೆ ಸಂದರ್ಭ ನೋಡ್ರೆ ಬಿಜೆಪಿ ಹಾಕಬೇಕು.
ಹೌದಾ?
ಹಾಕ್ಲಿಕ್ಕಂದ್ರ ಮುಂದ ಚಲೋ ಆಗಂಗಿಲ್ಲ, ತೊಂದ್ರೆ.
ನಿಮಗೆಲ್ಲ ತೊಂದ್ರೆ ಐತಿ.
ಆ ಕಾರಣ ಬಿಜೆಪಿನ ಮಾಡುದು.
ಅದ್ರ ಸಂಬಂಧ ನೀವು ನೀವು ಒಟ್ಟ ನಿಮಗ ಬಿಜೆಪಿನ ಪ್ರಧಾನಮಂತ್ರಿ ಮಾಡಾಕನ ಮೂರನೇ ಬಾರಿ ಮಾಡಾಕ ನೀವು ಬಿಜೆಪಿ, ಇದ್ರಾಗಿನ್ ಎರಡು ಮಾತಿಲ್ಲ.
ಬಿಜೆಪಿ. ಇಲ್ಲ.
Thanks, ನಮಸ್ಕಾರಗಳು. ಈಗ ಸಾಹೇಬ್ರ, ನಾವ ಸಮೀಕ್ಷೆ ಮಾಡಕ್ ಬಂದು ಅದಕ್ಕಾಗಿ ಇಲ್ಲಿ ಗೋಕಾಕ ಮತ ಮತಕ್ಷೇತ್ರ ಅಂದ್ರೆ ಭದ್ರಕೋಟೆ ಮತಕ್ಷೇತ್ರದ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಈಗ ನಿಮ್ಮದು ಯಾವ ಪಕ್ಷದ ಮೇಲೆ ಒಲವೈತಿ?
ನಾವು ಈಗ ಸದ್ಯಕ್ಕೆ ನೋಡ್ರಿ, ಈಗ ಚಲಾವಣೆ ಒಳಗಂದ್ರ ಬಿಜೆಪಿ.
ಹೌದ್ರಿ.
ಹಾ, ಮುಂದೆ ಬಿಜೆಪಿ ಆಗ್ಬೇಕನ್ನೋದ ನಮ್ದು ಆಸೆ.
ಹ್ಮ್, thanks thanks, very good. ಪ್ರಧಾನ. ಅದಕ್ಕಾಗಿ ನೀವು ಇಬ್ರು ಗಂಡ ಹೆಂಡತಿ ಯಾವ ಪಕ್ಷಕ್ಕ ಒಲವು ಐತಿ ಹೇಳ್ರಿ. ಬಿಜೆಪಿನ. ನಿಮ್ದ್ರಿ?
ನಮ್ಮದು ಬಿಜೆಪಿ.
ಎಲ್ಲಾ ಬಿಜೆಪಿ ಇಬ್ರು.
ತೆಂಗಿನಕಾಯಿ ಐವತ್ತು ರೀ.
ಐವತ್ರೆ. ಈಗ ನಾಳೆ ಇಲೆಕ್ಷನ್ ಐತಲ್ಲ, ನಿಮ್ದ ನೀವು ಓಟ್ ಯಾವ್ರಿಗೆ ಹಾಕ್ರಿ?
ನೋಡ್ಬೇಕ್ರಿ ಇನ್ನ ನಾವ್ ಯಾರಿಗ್ ಬೇಕಾದವ್ರಿಗೆ ಹಾಕುದು.
ಅಲ್ಲ, ಯಾವ ಪಕ್ಷ ಐತಿ ನೀವು ಬಡ್ಡಿಂದ ಯಾವ ಪಕ್ಷ ಮಾಡ್ಕೊತ ಬಂದ್ರಿ?
ನಮ್ ಗಂಡ್ಮಕ್ಳಿಗ್ ಬಿಡ್ತೀರಿ.
ನಿಮಗ್ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ. ನೀವು ಯಾವ ಪಕ್ಷಕ್ಕೆ ಪಕ್ಷ ಇದ್ರಿ?
ನೋಡ್ರಿ, ಎಲ್ಲಾ ಏನಿದ್ರನು ಕಮಲನ ರೀ.
ಕಮಲ ಅಂದ್ರ ನೀವು ಬಿಜೆಪಿ ಜನ ಅಂದ್ರ ನರೇಂದ್ರ ಮೋದಿನ ಪ್ರಧಾನ ಮಂತ್ರಿ ಮಾಡಾಕ.
ಕಮಲ ಅಂದ್ರ ಹೆಂಗ್ರಿ? ಮೋದಿ ಮೋದಿ ಮೋದಿನ್ ನೋಡಿ ಹಾಕೋರಿ, ಬಾಕಿ ಏನು ಇಲ್ಲ.
ಹಾ, ಅದಕ್ಕಾಗಿ ನಾವ್ ಈಗ ನಿಮ್ಮ ಭಕ್ತಿ ಎಲ್ಲಿ ಐತೆ ಅನ್ನೋದು ನಮಗೂ ಸ್ವಲ್ಪ ತಿಳಿಬೇಕಾಗೈತ್ರಿ. ಅದಕ್ಕೆ ನಾವ್ ಸಮೀಕ್ಷೆ ಬಂದ್ರಿ. ನಮಸ್ಕಾರಗಳು ಅಕ್ಕಾರ. ನಿಮ್ದ್ರಿ ಅಯ್ಯ, ನೀವು ನಿಮ್ದು ಯಾವ್ದು ಹೋಟ, ನಿಮ್ ಬಡ್ಡಿಂದ ಯಾವ್ದು ಹಾಕಿರಿವ?
ನಮ್ದ ಬೈಲಹೊಂಗಲ ಮುರುಗೋಡ್.
ಇಲ್ಲ, ಆ ಕಡೆ ಯಾವ್ದು ಐತ್ರಿ?
ಕಡೆ ಎಲ್ಲ ಅದಾವ ಸರಿ.
ಆ, ಯಾವ ಪಕ್ಷದ ಕಡೆ ಒಲವು ಐತಿ?
ಬಿಜೆಪಿ ರೀ.
ಬಿಜೆಪಿ. Thanks. ನಮ್ಮ ಕಾಕಾರ್ದಾರು. ಕಾಕಾರೆ, ನಿಮ್ದು ಯಾವ ಪಕ್ಷದ ಮೇಲೆ ಒಲವು ಐತಿ?
ನಮ್ದು ಹಾಸ್ತಾರೆ.
ಹಸ್ತರಿ ಅಂದ್ರಣ ಕಾಂಗ್ರೆಸ್.
ಹಾ ಹಾ, ಕಾಂಗ್ರೆಸ್.
ಹೋರಿ, thanks thanks.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.